ಕ್ರಿಸ್ಪಿ ಪಲ್ಯ ಮಾಡ್ಕೊಳ್ಳೋಕ್ಕೆ ಕ್ಯಾಬೇಜ್ ಹಾಗೂ ಆಲೂಗಡ್ಡೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಲೂಗಡ್ಡೆ ಆಪ್ಷನಲ್. ಈಗ ಆ ಕ್ಯಾಬೇಜ್ನ ಈ ಥರ ಸ್ವಲ್ಪ ಉದ್ದುದ್ದಕ್ಕೆ ತೆಳ್ಳಗೆ ಕಟ್ ಮಾಡ್ಕೊಳ್ಬೇಕು. ಹಾಗೆ ಒಗ್ಗರಣೆಗೆ ಸಾಸಿವೆ, ಉದ್ದಿನಬೇಳೆ, ಇಂಗಿನ ಪುಡಿ, ಒಣಮೆಣಸು ಹಾಗೂ ಕರಿಬೇವು ಇಟ್ಕೊಂಡಿದ್ದೀನಿ. ಒಣಮೆಣಸು ಬದಲು ಖಾರದ ಪುಡಿ ಅಥವಾ ಹಸಿಮೆಣಸು ಹಾಕ್ಕೊಳ್ಬಹುದು. ಈ ಪಲ್ಯ ನಾನು ನೀರು ಹಾಕದೆ ಮಾಡೋದ್ರಿಂದ ಎಣ್ಣೆ ಸ್ವಲ್ಪ ಒಂದು ಸ್ಪೂನ್ ಜಾಸ್ತಿ ಹಾಕ್ಕೊಳ್ಬೇಕು. ಹಾಗೂ ನಾನು ತೆಂಗಿನೆಣ್ಣೆನೇ ಯೂಸ್ ಮಾಡ್ತೀನಿ. ಎಣ್ಣೆ ಬಿಸಿಯಾಗಿದೆ. ಈಗ ಒಗ್ಗರಣೆ ಸಾಮಗ್ರಿ ಕರಿಬೇವು ಬಿಟ್ಟು ಉಳಿದಿದ್ದೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಸಿಡಿತಾ ಇದೆ. ಈಗ ಕರಿಬೇವು, ಹೆಚ್ಚಿದ ಕ್ಯಾಬೇಜ್ ಹಾಗೂ ಆಲೂಗಡ್ಡೆ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚಿಟಿಕೆ ಅರಿಶಿನ ಹಾಕ್ಕೊಳ್ತಿದ್ದೀನಿ. ಇದು half boiled ಕ್ರಿಸ್ಪಿ ಆಗಿರುತ್ತೆ ಪಲ್ಯ. ನಾವು ನೀರು ಹಾಕದೇ ಇರೋದು ಇರೋದ್ರಿಂದ ಮೆತ್ತಗಾಗೋದಿಲ್ಲ, ಕ್ರಿಸ್ಪಿ ಆಗಿರುತ್ತೆ. ಸುಮಾರು ಜನರಿಗೆ ಕ್ರಿಸ್ಪಿ ಪಲ್ಯ ಇಷ್ಟ ಆಗುತ್ತೆ. ನಾವು ನೀರು ಹಾಕದೇ ಇರೋದ್ರಿಂದ ಉರಿ ಸಣ್ಣ ಉರಿ ಅಥವಾ ಮೀಡಿಯಮ್ ಇಟ್ಕೊಳ್ಬೇಕು, ದೊಡ್ಡ ಉರಿ ಇಟ್ಕೊಳ್ಬಾರ್ದು. ಈಗ ಇದಕ್ಕೆ ಉಪ್ಪು, ಬೆಲ್ಲ ಹಾಗೂ ವಾಟೆ ಹುಳಿ ಪುಡಿ ಹುಳಿಗೆ ಹಾಕ್ಕೊಳ್ತಾ ಇದ್ದೀನಿ. ವಾಟೆ ಹುಳಿ ಪುಡಿ ಇಲ್ಲ ಅಂದರೆ ಹುಣಸೆ ಹಣ್ಣಿನ ರಸ ಕೂಡ ಹಾಕ್ಕೊಳ್ಬಹುದು. ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ಉಪ್ಪು ಹಾಕೋದ್ರಿಂದ ಸ್ವಲ್ಪ ನೀರು ಬಿಡತ್ತೆ. ಒಂಚೂರು ನಾನು ನೀರು ಹಾಕ್ತಾನೇ ಇಲ್ಲ. ಈಗ ಇದನ್ನು ಮೀಡಿಯಮ್ ಉರಿಯಲ್ಲಿ ಬೇಯಿಸ್ಕೊಳ್ಳೋಣ. ಐದು ನಿಮಿಷ ಆಯಿತು. ಇನ್ನೊಂದು ಎರಡು ನಿಮಿಷ ಆದರೆ ಪಲ್ಯ ಆಗೋಗುತ್ತೆ. ಟೋಟಲ್ ಹತ್ತು ನಿಮಿಷ ಸಾಕು ಈ ಪಲ್ಯ ಮಾಡ್ಕೊಳ್ಳೋಕ್ಕೆ. ಇನ್ನೂ ಒಂದು ಎರಡರಿಂದ ಮೂರು ನಿಮಿಷ ಬೇಯಿಸ್ಕೊಳ್ಳೋಣ. ಪಲ್ಯ ರೆಡಿ ಆಯಿತು. ಈಗ ಇದಕ್ಕೆ ತೆಂಗಿನ ತುರಿ ಹಾಕ್ಕೊಂಡು ಆಫ್ ಮಾಡ್ತಾಯಿದ್ದೀನಿ.
ಅನ್ನದ ಜೊತೆ ಪುನಃ ತೆಂಗಿನೆಣ್ಣೆ ಹಾಕ್ಕೊಂಡು ಈ ಪಲ್ಯದ ಹತ್ರ ಊಟ ಮಾಡಬೇಕು, ತುಂಬ ಚೆನ್ನಾಗಾಗತ್ತೆ. ಹಾಗೆ ಚಪಾತಿಗೂ ನೀವು ಈ ಪಲ್ಯ ಯೂಸ್ ಮಾಡ್ಕೊಳ್ಬೋದು.